ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ವೈಶಾಖ ಫುಲ್ಲು ಸ್ಟ್ರಾಂಗ್ ಆಗಿ ಚಾರು ಮೇಲೆ ಆರೋಪನ ಮಾಡ್ತಾ ಇರ್ತಾಳೆ. ನನ್ನ ಮಗುನ ನುಂಗಿ ನೀರು ಕುಡ್ದೆ ನೀನು, ಈ ವಂಶದ ಕುಡಿನ ಸಾಯಿಸ್ಬಿಟ್ಟಿಯಲ್ಲೇ ಪಾಪಿ ಅಂತ. ಇಲ್ಲಿ ಕೇಳೋ ತನಕ ಕೇಳ್ತಾಳೆ ಚಾರು. ಆಮೇಲೆ ಮುಚ್ತೀಯ ಬಾಯಿ ಸ್ವಲ್ಪ, ಯಾರ ಮುಂದೆ ನಾಟಕ ಮಾಡ್ತಿದೀಯ ನೀನು, ನಿನ್ನ ನಾಟಕ ಎಲ್ಲ ನನ್ನ ಮುಂದೆ ನಡೆಯಲ್ಲ, ಸುಮ್ಮನೆ ಇದ್ದೀನಿ ಅಂತ ಹೇಳಿದ್ರೆ ನೀನು ಅದನ್ನೇ ಅಡ್ವಾಂಟೇಜ್ ಆಗಿ ತಗೋತಾ ಇದೀಯಾ ಅಂತ ಚೆನ್ನಾಗಿ ಕೊಡ್ತಾಳೆ. ಫಸ್ಟ್ ಆಫ್ ಆಲ್ ನೀನು ಬಸ್ರಿನೇ ಅಲ್ಲ, ಯಾರ ಮುಂದೆ ಈ ನಾಟಕ ಮಾಡ್ತಿದೀಯಾ ಅಂತ ಎಲ್ರಿಗೂ ಹೇಳ್ತಾಳೆ. ಆಗ ಶಾಕ್ ಆಗಿಬಿಡ್ತಾರೆ ಎಲ್ಲರೂ ಕೂಡ. ಏನಮ್ಮ ಚಾರು ಹೇಳ್ತಿದ್ಯಾ ಅಂದಾಗ, ಹೌದು ಅಕ್ಕ ಬಸ್ರಿನೇ ಇಲ್ಲ, ಇನ್ನು ಮಗು ಸತ್ತೋಗೋದೇನು, ಈ ವಂಶದ ಕುಡಿ ಇಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ ಅಂತ ಚಾರು ಸರಿಯಾಗಿ ಕೊಡ್ತಾಳೆ. ಆಗ ramachari ಏನು ಹೇಳ್ತಾ ಇದ್ದೀರಾ ಮೇಡಮ್ ನೀವು ಅಂತ ಕೇಳ್ತಾನೆ. ಹೌದು ramachari, ಅವತ್ತು ನಾನು ಹೇಳಕ್ಕೆ ಬಂದಿದ್ದ ಅದೇ ವಿಷಯ, ಆದರೆ ನೀವು ಯಾರು ಕೇಳಲೇ ಇಲ್ಲ, ಇವಳು ಹೇಳ್ದೇ ಇರೋ ಥರ ಮಾಡಿ ನಾಟಕ ಮಾಡಿಬಿಟ್ಲು, ಇವಳ ನಾಟಕ ಎಲ್ಲ ಗೊತ್ತು ನನಗೆ, ಒಂದಲ್ಲ ಎರಡಲ್ಲ ರೀಸನ್ ಇವಳು ಬಸ್ರಿ ಅಲ್ಲ ಅನ್ನೋದಕ್ಕೆ ಅಂದ್ಬಿಟ್ಟು ಎಲ್ಲನೂ ಹೇಳ್ತಾ ಇರ್ತಾಳೆ ಚಾರು. ಅಜ್ಜಿ ಮಾಡಿಕೊಟ್ಟಿರೋ ಲೇಹ, ಹಾಗೆ ಮಾ ಭಾವ ತಂದುಕೊಟ್ಟಿರೋ ಫ್ರೂಟ್ಸು, ಹುಣಸೆಕಾಯಿ, ಹಾಗೆ ಮಾತ್ರೆ ಕೂಡ ಕುಡ್ದಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಆಗ ಕೋದಂಡ ನೀನು ಕೊಟ್ಟಿರೋ ಮಾತ್ರೆಯಿಂದನೇ ಮಗು ಸತ್ತಿರೋದು ಅಂತ ಹೇಳ್ತಾ ಇರ್ತಾನೆ. ಆದರೂ ಕೂಡ ಚಾರು ಬಿಡೋದಿಲ್ಲ, ಆ ಮಾತ್ರೆ ಕುಡಿತಾನೆ ಇರಲಿಲ್ಲ ಅಕ್ಕ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ಕಡೆ ನಾರಾಯಣಾಚಾರ್ಯರು ಈ ವೈಶಾಖ ಏನು ಮಾಡಕ್ಕೆ ಹೊರಟಿದ್ದಾಳೆ, ನಮ್ಮ ಮನೆ ಮುರಿಯೋದನ್ನು ಯಾರಾದರೂ ತಡಿಬಾರ್ದಾ ದೇವ್ರೆ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾರೆ. ಕೊನೆಗೆ ಚೆನ್ನಾಗಿ ಹೆದರಿಸಿ ಇನ್ನೇನು ಹೇಳಬೇಕು ಅಂದರೆ ಡಾಕ್ಟರ್ನ ಕರೆಸಿ ನಾನೇ ಚೆಕ್ ಮಾಡಿಸಿದ್ದೆ ಅಂತ ಹೇಳಬೇಕು. ಅಷ್ಟೊತ್ತಿಗೆ ಕೊರಿಯರ್ ಅವ್ನು ಬರ್ತಾನೆ. ಕೊರಿಯರ್ ಅವರಲ್ಲಿ ಅಂದರೆ ವೈಶಾಖ ಅದು ಹೊಟ್ಟೆ ಕಾಣಿಸ್ಬೇಕು ಅನ್ನೋ ರೀತಿ ಪ್ಯಾಡನ್ನು ಆರ್ಡರ್ ಮಾಡಿರ್ತಾಳೆ. ಅದೇ ಟೈಮಿಗೆ ಬಂದ್ಬಿಡುತ್ತೆ. ಅಯ್ಯೋ ಇದೇ ಟೈಮಿಗೆ ಬರಬೇಕಿತ್ತ ಇದು ಅಂತ ಫುಲ್ಲು ವೈಶಾಖ ಹೆದರ್ಕೊಬಿಡ್ತಾಳೆ. ಆಗ ಚಾರುಗೆ ಇನ್ನೂ ತುಂಬ ಇದಾಗುತ್ತೆ. ನೋಡಿದ್ರ ಅತ್ತೆಮ್ಮ ಯಾವ ರೀತಿ ಮಾಡಿದ್ದಾಳೆ, ನೀವು ಕೇಳಿದ್ರಲ್ಲ ಹೊಟ್ಟೆನೇ ಕಾಣಿಸ್ತಾ ಇಲ್ಲ ಅಂತ ಅಜ್ಜಿ, ಅದಕ್ಕೋಸ್ಕರ ಇದು ಸಿನಿಮಾದಲ್ಲೆಲ್ಲ ಮಾಡ್ತಾರಲ್ಲ ಆ ರೀತಿ ಹೊಟ್ಟೆ ಕಾಣಿಸ್ಬೇಕು ಅಂತ ಪ್ಯಾಡ್ ಇದು, ಇದನ್ನು ಆರ್ಡರ್ ಮಾಡಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ಮನೆಯವ್ರ ಮುಂದೆ ಎಲ್ಲ ತೋರಿಸಿದಾಗ ಪ್ರಶ್ನೆ ಮಾಡ್ತಾರೆ ಎಲ್ಲರೂ, ಏನಮ್ಮ ಇದು ಅಂತ. ಆಗ ಚಾರು ಮೇಲೆ ಹಾಕ್ಬಿಡ್ತಾಳೆ ವೈಶಾಖ, ನೀನೇ ಆರ್ಡರ್ ಮಾಡಿಬಿಟ್ಟು ನನ್ನನ್ನು ಅಂದರೆ ಕೆಟ್ಟವಳಾಗಿ ಮಾಡಬೇಕು ಅಂತ ಈ ಥರ ಮಾಡ್ತಿದ್ದೀಯಾ ಚಾರು, ನೋಡು ನಿನ್ನ ನಂಬರೇ ಇರೋದು, ನಿನ್ನ ಹೆಸರಿಗೆ ಬಿಲ್ ಬಂದಿರೋದು ಅಂತ ಫುಲ್ಲು ವಾದ ಮಾಡ್ತಾಳೆ. ನನ್ನ ರೂಮಲ್ಲಿ ಸೀರೆ ನೋಡ್ತೀನಿ ಅಂತ ಬಂದುಬಿಟ್ಟು ಫೋನ್ ತೊಗೊಂಡು ಹೋದಾಗಲೇ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು ನೀನೇನೋ ಪ್ಲ್ಯಾನ್ ಮಾಡ್ತಿದ್ದೀಯಾ ಅಂತ, ಈ ಥರ ಎಲ್ಲ ಕೆಲಸ ಮಾಡ್ತೀಯಾ ಚಾರು ನೀನು, ನೀನೇ ಆರ್ಡ್ರ್ ಮಾಡಿಬಿಟ್ಟು ನನ್ನ ಮೇಲೆ ಹಾಕ್ತಿದ್ಯಾ ಅಂತ ಚಾರು ಮೇಲೆ ಹಾಕ್ಬಿಡ್ತಾಳೆ. ಕೊನೆಗೆ ಚಾರು ಹತ್ರ ಇನ್ಯಾವುದು ಸಾಕ್ಷಿನೇ ಇರೋದಿಲ್ಲ. ನಾನು ಚೆಕ್ ಮಾಡಿಸಿರೋ ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಇರಿ, ಅವರಿಂದನೇ ಹೇಳಿಸ್ತೀನಿ ಅಂದ್ಬಿಟ್ಟು ಫೋನ್ ಮಾಡ್ತಾಳೆ. ಆದರೆ ಅದು ಮಾನ್ಯತಾ ಗೊತ್ತಿರೋ ಡಾಕ್ಟ್ರೇ ಆಗಿರುತ್ತೆ. ನಾನು ಬೇರೆ ಕಡೆ ಇದ್ದೀನಿ ಅಂತ ಹೇಳಿದಾಗ ಚಾರು ಒಂದು ಸ್ವಲ್ಪ ಮನೆಗೆ ಬ ಬಂದು ಹೋಗ್ತೀರಾ ಅಂತ ಚಾರು ಕೇಳ್ತಾಳೆ.
ಸರಿ ಬಂದು ಹೋಗ್ತೀನಿ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಈ ಕಡೆ ಮಾನ್ಯತಾ ಮತ್ತು ಮಂಜರಿ ಇಬ್ಬರು ಕೂಡ ಫುಲ್ಲು ನಗ್ತಾ ಇರ್ತಾರೆ. ಇನ್ನೇನು ನನ್ನ ಮಗಳು ಮನೆಗೆ ಬಂದ್ಬಿಡ್ತಾಳೆ, ಇಲ್ಲೇ ಇರೋ ಮಗುನ ಸಾಯಿಸಿರೋ ಅಪವಾದ ನನ್ನ ಮಗಳ ಮೇಲಿದೆ, ಇನ್ನು ನಾರಾಯಣಾಚಾರ್ ವಂಶದ ಕುಡಿನ ಸಾಯಿಸಿದಾಳೆ ಚಾರು, ಇನ್ನೇನು ಮನೆಯಿಂದ ಆಚೆ ಹಾಕೇ ಬಿಡ್ತಾರೆ ಅನ್ನೋ ರೀತಿ ಇಬ್ಬರು ಕೂಡ ಮಾತಾಡ್ಕೊಂಡು ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ಚಾರು ಡಾಕ್ಟರ್ ಬಂದಮೇಲೆ ನಿಮಗೆಲ್ಲ ಸತ್ಯ ಗೊತ್ತಾಗುತ್ತೆ ಅಂತ ಫುಲ್ಲು ಅಂದರೆ ಕಾನ್ಫಿಡೆನ್ಸಲ್ಲಿ ಚಾರು ಇರ್ತಾಳೆ. ಆದರೆ ವೈಶಾಖ ಅಲ್ಲೂ ಏನಾದರೂ ಗಿಮಿಕ್ ಮಾಡ್ತಾಳ ಅಂತ ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.